ಇಲ್ಲ ಇಲ್ಲ, ಇಲ್ಲಿ ಬನ್ನಿ. ಈಗ ಇದು ನಾವು ಒಂದ್ ಯಾವ್ದೋ ಒಂದು ಅಂಗಡಿ ಚೀಟಿನೇ ಅಂತ ಅಂದ್ಕೊಳ್ರಿ ನೀವು, ಆಯ್ತಾ? ನಿಮ್ ಪ್ರಕಾರ ಇದು ಅಂಗಡಿ ಚೀಟಿ. ಈಗ ಯಾರೋ ಒಬ್ರು ಹೇಳ್ಕೊಟ್ರು ನೀವು ಅಂಗಡಿ ಚೀಟಿ ಅಂತ ಅಂದ್ಬಿಟ್ರಿ. ಈಗ
ಈಗ ಹೇಳಂತಿರಲ್ಲ, ಇದನ್ನ ನೀವು ಅಷ್ಟೇ ಬಂದು ಹೇಳಿಲ್ಲ,
ಬಂದ್ ಹೇಳಿಲ್ವಾ ಸರ್ ಇವ್ರು ಮೇಡಮ್? ಇಲ್ಲಿ ಮುಗೀತು, ಇಲ್ಲಿ ಮುಗೀತು. ಪಂಚಾಯತಿ ಮಾಡೋದೇನಿಲ್ಲ.
ಈಗ ಆಯ್ತಲ್ಲ ಬಿಡಿ, ಸುಮ್ಮನೆ ಯಾಕೆ ಮಾತಾಡಿದ್ರೆ ಪ್ರಯೋಜನ ಇಲ್ಲ.
ಅವ್ರ ಅಣ್ಣ ಬಿಡಿ ಸರ್.
ನಿಮ್ಗೆ ಹೇಳಿಲ್ಲ ನೀನು ಇದು ಉಳಿತಾಯ ಐತಿ, ಒಬ್ರದ್ದು ಇಷ್ಟೈತಿ, ಒಬ್ರದ್ದು ಇಷ್ಟು ಸಾಲ ಐತಿ.
ಮಾತಾಡೋದು.
ನಾನ್ ನೋಡ್ತೇನ್ರಿ, ಆದ್ರೆ ಇನ್ಸೂರೆನ್ಸ್ ಆಫೀಸಿಂದ ಬಂದಿದ್ದು ನಮ್ದು ಇನ್ಸೂರೆನ್ಸ್ ಕಟ್ಟಿದ್ ಕೊಡ್ರಿ ಅಲ್ಲ ಮೂರು ನಾಲ್ಕು ವರ್ಷದಿಂದ.
ಸಾಲ ಸಾಲ ತೆಗ್ದೀಯ, ಬಾಂಡ್ ಅಲ್ಲಿ ಇರ್ತದೆ.
ಹಾ, ಸಾಲ ತೆಗ್ದೇನಲ್ಲ, ಬಾಂಡ್ ಅಲ್ಲಿ ಇರ್ಲಣ್ಣ, ರೊಕ್ಕ ರೊಕ್ಕ ಕಟ್ಟಿದ್ದು ಸ್ಲಿಪ್ ಇನ್ಸೂರೆನ್ಸ್ ಆಫೀಸಿಂದ ಬರಲ್ಲ. ನಾನು ಇನ್ಸೂರೆನ್ಸ್ ಅಲ್ಲ, ಹೊರಗಡೆಯಿಂದ ಇದಾವ.
ಬಾಬಲಣ್ಣ
ಬಾಂಡ್ ಎಲ್ಲ ಐತಿ, ನನ್ ಕೈಯಾಗೆಲ್ಲ ಐತ್ರಿ. ನೀವು ತಡೀರಿ, ತಡೀರಿ, ನಿಮ್ ನಿಮ್ಮ ಮಾತು
ಅಲ್ಲ,
ಸಾಲ ಎಷ್ಟು ತಗೊಂಡಿ?
ಒಂದ ನಿಮಿಷ, ನಿಮ್ ನಿಮ್ ನಿಮ್ಮ ಮಾತು ಕೇಳ್ರಿ.
ಸಾಲ ಎಷ್ಟು ತಗೊಂಡಿ? ಅಲ್ಲ, ಸಾಲ ಸಾಲ ಎಷ್ಟು ತಗೊಂಡಿ?
ನಾನು ಹತ್ತು ಲಕ್ಷ ತಗೊಂಡೇನಿ, ನಾನು ಒಂದ್ ನಿಮಿಷ ಹೇಳ ಮಾತಾಡ.
ಹತ್ತು ಲಕ್ಷ ಕೊಡಲ್ಲ ನಾವು, ಒಂದ್ ಲಕ್ಷ ಎರಡು ಲಕ್ಷ ಕೊಡ್ತೇವೆ.
ನೀವು ತಡೀರಿ ತಡೀರಿ ಒಂದ್ ನಿಮಿಷ. ನೀವು ತಂದು ನನ್ ಬಾಂಡ್ ಅವ್ರು ತೋರಿಸಿದ್ರೆ ಸಾಲ ತಗೊಂಡಾಗ ಇನ್ಸೂರೆನ್ಸ್ ಬಾಂಡ್
ನೀವು ಅವಾಗ ಕೇಳ್ಬೋದಿತ್ತಲ್ಲ ಅಣ್ಣ.
ನನ್ ಕೊಟ್ಟೇ ಇಲ್ಲ ಬಾಂಡ್. ಬಾಂಡ್ ಕೊಟ್ಟೇ ಇಲ್ಲ ನನ್ಗೆ.
ಅವಾಗ
ನಾವು ಬಾಂಡ್
ಅವಾಗ ಬಾಂಡ್ ಬಂದು ಸಾಲ ಸಿಕ್ಕರೆ ಸಾಕಾಗಿರ್ತತೆ.
ಬಾಂಡ್ ಬಾಂಡ್ ಫೋಟೋ ತೆಗೆದು ಕಳ್ಸ್ಬೇಕಾ?
ನೀವು ಕೇಳ್ಬೋದಿತ್ತಲ್ಲ ಅವತ್ತು.
ಬಾಂಡ್ ಬೇಕಾ?
ಬಾಂಡ್ ಕೊಟ್ಟು ಬಂದ್ರೆ
ಸ್ಟೇಟ್ಮೆಂಟ್ ಐತಲ್ಲ.
ನೀವು ಬಾಂಡ್ ನಿಮ್ ಕೈಲಿ ಹೋಗಿ ಇಟ್ಕೊಳ್ಬೇಕಾ? ನೀವು ನೀವು ಹೋಗಿ ಸಾಲ ಕಟ್ತೀಯಲ್ಲ, ಅವ ನೀವು ಫೋಟೋ ತಗೊಂಡು ಹೇಳ್ಬೇಕಿತ್ತು.
ಏ ಅಣ್ಣ, ನಿಮ್ದು ಡ್ಯೂ ಐತೆ, ಬಾಂಡ್ ಉಳಿಸ್ಕೊಂಡಿ
ನೀವು ಬಾಂಡ್ ಕೊಡಕ್ ಹೋದ್ರೆ ನೀವೇ
ಬಾಂಡ್
ಇಲ್ಲ, ಅದು ಇಲ್ಲ, ಅದು ಕಟ್ಟೈತಲ್ಲ.
ಹೌದಾ? ಬಾಂಡ್ ಕೊಡ್ಲಿಕ್ಕೆ ಇವ್ರು ಹೋಗ್ಲಿಲ್ವಂತೆ.
ಯಾರ್ ಬಾಂಡ್ ಕೊಡ್ಲಿಕ್ಕೆ ಹೋಗಿದ್ದ?
ಸಾಲದ ಬಾಂಡ್ ಕೊಡ್ಲಿಕ್ಕೆ ನಾವು ಏನ್ ನಾವು ತಗೊಂಡೋದ್ವಿ?
ನಮ್ಗ್ ಬಾಂಡ್ ಕೊಟ್ಟೇ ಇಲ್ಲ.
ಹಾಗಾದ್ರೆ ನಿಮ್ ಹೆಣ್ಮಕ್ಳು ಹೋಗಿರ್ಬೇಕು, ನೀವು ಹೋಗ್ಲ ಹೆಣ್ಮಕ್ಳು ಕಳ್ಸಿರ್ತಾರ.
ಯಾವ ಸ್ಲಿಪ್ ಯಾವ ಸ್ಲಿಪ್?
ಬಾಂಡ್ ಬಾಂಡ್ ಬಂದ್ರ ಮನಿಗೆ ಈಗ ನ- ನಮ್ ನಾನ್ ನಾನು ಐದು ಐದು ಪಾಲಿಸಿ ಅದಾವ ನಾನು ಎಲ್ ಎಸ್ ಆಗ ಐದು ಪಾಲಿಸಿ ಅದಾವ.
ಬಾಂಡ್ ಒಂದ್ ನಿಮಿಷ. ಇನ್ಶೂರೆನ್ಸ್ ಅಲ್ಲಿ ನಮ್ಮಲ್ಲಿ ಯಾವ್ಯಾವ ವಿಧ ವಿಧ ಆರೋಗ್ಯ ರಕ್ಷತೆ ಸಂಪೂರ್ಣ ಚಿಕಿತ್ಸೆ
ಯಾವ ಯಾವ ಮಾಡಿ
ದುಡ್ಡು ಕಟ್ಟಿದ್ದುಳ್ಳೆ ಚೀಟಿ ಬರ್ತೈತಿ, ಹೌದಾ?
ನಿಮ್ಗೆ ಗೊತ್ತಿಲ್ವಾ ಯಾವ್ದು ಮಾಡಿದಿರಿ ಅಂತ?
ಇಷ್ಟು ಕಟ್ಟೈತಿ, ನಿಮ್ದು ಇಷ್ಟು ಬಾಕಿ ಐತಿ, ಇಷ್ಟು ಸಾಲ ತಗೊಂಡಿರ್ತೀವಿ.
ಗೊತ್ತಿಲ್ವಾ? ಮತ್ತೆ ನೀವು ಸಂಘದಲ್ಲಿ ಅದಕ್ಕೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಇದ್ದು ಬೇಡ, ಎಲ್ I C ಆಫೀಸಿಂದ ಎಲ್ I C ಆಫೀಸಿಂದ ಬರಲ್ಲ ಅದು.
ಮತ್ ನೀವೇನ್ ಮಾಡ್ಸಿದ್ರಿ ಮತ್ತೆ ಮಾಡ್ಸಿಲ್ಲ L I C?
L I C ಆಫೀಸಿಂದ ಅವ್ರು ಕಟ್ಕೊಂಡಿರ್ತಾರ.
ನೀವು ಎಲ್ I C ಮಾಡ್ಸಿಲ್ಲ ಹಂಗಾರೆ ನೀವು.
खरंच कत्ते काढार तू
ಮತ್ತೆ ನೀವು ನೀವ್ ಹೇಳ್ತೀರಿ ಎಲ್ I C ಮಾಡ್ಸಿಲ್ಲ, ನಿಮ್ಗೆ ಗೊತ್ತಿಲ್ಲ, ದುಡ್ಡು ಎಷ್ಟು ಕಟ್ಟಿದ್ರಿ ಅಂತ ಗೊತ್ತಿಲ್ಲ.
किसे उन्हें बांड कत्ते खरीद लिया कर बोल रहे सुबह से उन्हें खरंच कत्ते लिया कर बोल रहे सर।
ಗೊತ್ತಿಲ್ಲ.
ಬಿಡಿ.
ಇಲ್ಲ ನೋಡಿ, ಜನರಿಗೆ ಸಾಲ ಸಿಗ್ಲಿಲ್ಲ ಅಂದ್ರೆ ಅದಕ್ಕೆ ನಾ ಜವಾಬ್ದಾರಲ್ಲ. ಯಾಕಂದ್ರೆ ನಿಮ್ಗೆ ಬಂದ್ ಹೌದು,
ನಾವು ಜವಾಬ್ದಾರ, ನಾವು ಜವಾಬ್ದಾರ.
ಹೌದೌದು ಹೌದೌದು,
ನಾಳೆಯಿಂದ ನೀವು ಜವಾಬ್ದಾರ.
ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀರಿ ಎಲ್ಲರೂ.
ನಾಳೆಯಿಂದ ಸಂಘಕ್ಕೆ ಸಾಲ ಎಲ್ಲರೂ ಕೊಡ್ತಾರೆ.
ನಾ
ಇದು ಒಂದು ವಾರ ನೋಡ್ತಾರೆ,
ಅವ್ರು ಕೊಡೋ ಕಾಲ ಬಂದಾಗ
ಆಯ್ತು,
ಇದು
ಕೊಟ್ರೆ ನಾವೇ ಮಾಡ್ಲಿಕ್ಕೆ ಬರಲ್ಲ,
ಕೊಡ್ತೀರಿ
ಒಂದು ವಾರ.
ಆಯ್ತಾ?
ಎಲ್ಲಾರ ಕಡೆಯಿಂದ.
ವಾರದ ಕಂತು ಕರೆಕ್ಟ್ ಆಗಿ ಬಂತ, ವಾರದ ಕಂತು ಕರೆಕ್ಟ್ ಆಗಿ ಬಂತ ಅವ್ರು ಕಂಪ್ಲೇಂಟ್
ಹ್ಞೂ, ನನ್ನಿಂದ ನಿಮ್ಮ ಸಾಲ ಇದಾದ್ರೆ
ಅಣ್ಣ, ನೀವು ವಾರಕ್ಕಂತ ಕಟ್ಟ ತಲೆ ಕೆಡ್ಸ್ಕೊಳಕ್
ಕೊಡುದಿಲ್ಲ. ವಾರದ ಕಂತು
ನೀವು
ಹೋಗ್ಬೇಡ.
ಏನಾದ್ರೂ ಸಮಸ್ಯೆ ಆಯ್ತಾ,
ನಿಮಗೆ ಡಾಕ್ಯುಮೆಂಟ್ ಆಗ್ಬೇಕು, ಆಫೀಸ್ಗೆ ಹೋಗಿ.
ನನಗೆ ಕಂಪ್ಲೇಂಟ್ ಕೊಡ್ರಿ ಅಂತ ಇದ್ದೀನಿ ನಾನು.
ನಾಳೆಯಿಂದ ಅವ್ರೆ ನಿಮ್ಗೆ ಡಾಕ್ಯುಮೆಂಟ್ಸ್ ಬೇಕಲ್ಲ,
ನಾವು ಕೊಡಲ್ಲ,
ಕಂಪ್ಲೇಂಟ್ ಬಗ್ಗೆ ಯಾಕೆ ಮಾತಾಡ್ತಿ ಮಾರ್ಯ? ನೀನ್
ನಿಮ್ಗೆ ಡಾಕ್ಯುಮೆಂಟ್ಸ್
ನಮ್ದು ಲೀಗಲ್ ಆಗಿದೆ, ನಾವು ಕಂಪ್ಲೇಂಟ್
ಕಂಪ್ಲೇಂಟ್ ಅವಶ್ಯಕತೆ ಇಲ್ಲ,
ಬೇಕಲ್ಲ.
ಕೊಡಲ್ಲ.
ಎದಕ್ ಬೇಕಿಲ್ಲ?
ಏನ್ ಡಾಕ್ಯು ನಾನು ಯಾವ್ದು ಕೂಡ ಲೀಗಲ್ ಆಗಿ ನಿಮ್ಗೆ ಏನ್ ದಾಖಲಾತಿ ಕೊಡ್ಬೇಕಾ ಪುಸ್ತಕದಲ್ಲಿ
ನೀವು
ಕೊಡ್ತೀವಿ ಅಂತ ಎಲ್ಲ ಕೊಟ್ಟಿದ್ದೀನಿ,
ಉಂಟು, ಎಲ್ಲ ಇದೆ, ಆಯ್ತಾ?
ಕಂತ್ ಕಟ್ಕೊಂಡು ಹೋಗು, ಎಲ್ಲ ಮುಗೀತಿಲ್ಲ ಅದು.
ಪುಸ್ತಕದ ಬೇಡ್ರಿ ನಮ್ಗೆ.
ಆ ಪುಸ್ತಕದಲ್ಲಿ ಇಡುವಂತದ್ದೇ ಹೇಳುದು.
ನೀವು ಬ್ಯಾಂಕಿಗೆ ಹೋಗ್ಬೇಕಿತ್ತು ಸಾಲ ತಗೊಳ್ಬೇಕಾದ್ರೆ, ಸಂಘಕ್ಕೆ ಯಾಕೆ ಬಂದ್ರಿ?
ಎ ಟಿ ಎಂ ಕಾರ್ಡ್ ಇದೆ. ಹಾ, ಮತ್ತೆ ಯಾಕೆ ಬಂದ್ರಿ?
ನೀವು ಮತ್ತೆ I D B ಬ್ಯಾಂಕಿಂದ ಲೋನ್ ಕೊಡ್ತೀನಿ ಅಂತ ಯಾಕೆ ಹೇಳ್ತಾ ಇದ್ದೀರಿ?
ನಾವು ಕೊಡಿಸ್ತಿದೀವಿ,
ನಾನು ಕರೀಲಿಲ್ಲಲ್ಲ, ನಾನ್
ನಾವು ಸಂಘದ ವತಿಯಿಂದ ಕೊಟ್ಟಿದ್ದೀವಿ,
ಸಂಘದ ವತಿಯಿಂದ ಕೊಡಿಸ್ತಿದೀವಿ.
ಕರೀಲಿಲ್ಲ, ಸಂಘದಿಂದ ಕೊಟ್ಟಿದ್ದು
ನಾವು ಸಂಘದ ವತಿಯಿಂದ ಕೊಡಿಸ್ತಾ ಇದ್ದೀವಿ,
ಮಧ್ಯವರ್ತಿ ಇರೋದು ಸಂಘದಲ್ಲಿ ವೀರೇಂದ್ರ ಹೆಗ್ಡೆ
ಹಾ,
ವೈಯಕ್ತಿಕವಾಗಿ ಕೊಡಿಸ್ತಾ ಇಲ್ಲ, ಸಂಘಕ್ಕೆ ಕೊಡಿಸ್ತಾ ಇದ್ದೀವಿ,
ಅವರು ಸಂಘಕ್ಕೆ ಕೊಡಿಸ್ತಿರೋದು.
ಮಧ್ಯವರ್ತಿಗಳು ನಾವು ಹೌದಲ್ಲ,
ಸಂಘಕ್ಕೆ ಕೊಡಿಸ್ತಾ ಇರೋದು ನಾವು.
ನಾವು ಬ್ಯಾಂಕಿಗೆ ಟೈಅಪ್ ಮಾಡಿದ್ರೆ
ಮಧ್ಯವರ್ತಿಗಳಾಗಿ ಕೆಲಸ
I D
ಬ್ಯಾಂಕಿನ
ನಿಮಗೆ ನೀವು ಬೇಡಲ್ಲ, ಬ್ಯಾಂಕಿಗೆ ಹೋಗಿ ನೀವೇ ಹೋಗಿ ಸಾಲ ತಗೊಳ್ಳಿ.
I D B I bank ಹೋಗಿ ಸಂಘಕ್ಕೆ ಕೊಡ್ತಾ ಇರೋದು ಲೋನ್.
ಮುಂದಿನ ವಾರ ನಾನು ಕಟ್ಟಲ್ಲ ಹೇಳ್ತಾ ಕೇಳ್ರಿ, ನೀವು ಕಂಪ್ಲೇಂಟ್ ಕೊಡ್ತೀರಿ.
ಕಟ್ಟಿಲ್ಲ ಅಂದ್ರೆ ಸಂಘದವರು ಹೋಗಿ ಕಂಪ್ಲೇಂಟ್ ಕೊಡ್ತಾರೆ.
ಆಯ್ತು ಆಯ್ತು, ಫಸ್ಟ್ ಅದು ಮಾಡ್ತೀರಿ.
ನೀವೇ ನೀವೇ ಹೋಗಿ ನಾಳೆ ಏನಾದ್ರು ಸಮಸ್ಯೆ ಆಯ್ತಪ್ಪ ಅಂದ್ರೆ ನಿಮ್ಮನೆ ಬಾಗ್ಲಿಗೆ ಯಾರಾದ್ರೂ ಬಂದ್ರೆ ನಮ್ಮನ್ನ ಕೇಳ್ಲಿಕ್ಕಿಲ್ಲ ಅಷ್ಟೇ.
ಕಂತು ಕಟ್ಟದ ನಿಲ್ಲಿಸೋಣ ಮೊಬೈಲಣ್ಣ, ಇಲ್ಲಿ ಕೇಳಲ್ಲ,
ನಾವು ಅಷ್ಟೇ ಸ್ಪಷ್ಟವಾಗಿ
ಇಲ್ಲಿ ಬನ್ನಿ ಮೇಡಮ್.
ಕಂತು ಕಟ್ಟೋದು ನಿಲ್ಲಿಸೋಣ.
ಹೇಳ್ತೀವಿ.
ಈಗ ಈಗ ಕಂಪ್ಲೇಂಟ್ ಕೊಡ್ತೀರಿ, ಇವತ್ತೇ ಕೊಡ್ರಿ ನನ್ನ ಮೇಲೆ ಕಂಪ್ಲೇಂಟ್, ನಾನು ಮುಂದಿನ ವಾರದಿಂದ ಕಟ್ಟಲ್ಲ.
ಆಯ್ತು ಹೋಗ್ರಿ ಬಟ್ ಮುಗೀತು ಹೋಗ್ರಿ, ಹೋಗ್ರಿ, ಹೋಗ್ತಾ ಇರ್ರಿ ಬಟ್ ನಿಲ್ಬೇಡ್ರಿ ಬಟ್.
ಕಂಪ್ಲೇಂಟ್ ಕಟ್ಟುದಿಲ್ಲ ಅಂತ ಹೇಳಿದ್ರೆ ಅದು ಬೇರೆ ಪ್ರಶ್ನೆ ಬಿಡಿ. ಆದ್ರೆ ನೀವು ಈ ರೀತಿ ಎಲ್ಲ ಮಾಡಿ ನನ್ ನನ್ನ ಗಮನಕ್ಕೆ ಇನ್ನೊಂದ್ಸಲ ನಮ್ಮ ಗಮನಕ್ಕೆ ಏನಾದ್ರು ಸಂಘಕ್ಕೆ ಹೋಗಿ ಅವ್ರು ಕಟ್ಟಬೇಡಿ ಅಂತ
ನಾವು ಮಾಡಿಲ್ಲ, ನೀವು ಮಾಡಿಲ್ಲ.
ಆ ಅಪಪ್ರಚಾರ ಮಾಡೋಂತ ಅವಶ್ಯಕತೆ ಇಲ್ಲ.
ಹೇಳಿದಾರ ಅಂತ ಹೇಳಿ ಅಪಪ್ರಚಾರ ಮಾಡಿದ ನನ್ನ ಕಿವಿಗೆ ಸಂಘದವ್ರು ಏನಾದ್ರು ಹೇಳಿದ್ರೆ ಅದು ಬೇರೆ ಪ್ರಶ್ನೆ ಆಗ್ತದೆ
ಹಾ
ಏ ನೀನ್ ಯಾರ
ಮತ್ತೆ,
ನೀವು ಪ್ರೂಫ್
ಏ
ಗೊತ್ತಾಯ್ತಲ್ಲ?
ಹೌದು,
ಮೇಡಮರೇ,
ಬೇರೆ ಪ್ರಶ್ನೆ.
ಅಲ್ಲ,
ಅದನ್ನ
ನೀ ನೀ ಯಾರಿಗೆ ಯಾರಿಗೆ ಹೇಳಿದ್ದೆ ಅದು?
ನೀವು
ಏ ನೀನ್ ಯಾರಿಗಾದ್ರೂ ಸಂಘದಾಗ ದುಡ್ಡು ಕಟ್ಟಬೇಡ ಅಂತ ಹೇಳಿ
ಏ ಯಾಕೆ ಬೀಳತಿ?
ನಾನು ಇಲ್ಲ, ಒಂದ್ ನಿಮಿಷ, ನಾನು ಹೇಳಿಲ್ಲ.
ಅಲ್ಲಲ್ಲ, ನಾನು ನೀನ್ ಹೇಳಿಲ್ಲ, ನೀನು ವೈಯಕ್ತಿಕ ಹೌದಲ್ಲ, ನೀನ್ ವೈಯಕ್ತಿಕ ನೀನ್ ಮಾಡ.
ನಾನು ಹೇ ನಾನು ವೈಯಕ್ತಿಕ ನಾನು
ನೋಡ್ರಪ್ಪ, ಸಂಘದಾಗಿದ್ದವ್ರು ಯಾರು ತಪ್ಸ್ಬೇಡ್ರಿ, ನೀವು ಕಟ್ಬೇಡ್ರಿ.
ಈಗ ನಾಳೆಗೆ ಕಟ್ಟಿ.
ಅವ್ನ್ ವೈಯಕ್ತಿಕ ವ್ಯವಹಾರ ಅವ್ನು ಮಾಡ್ಕೊಳಕತ್ತಾನ.
ಈಗ ಹೇಳ್ತೀನಿ, ಈಗ ಒಂದು ವಿಚಾರ ಹೆಂಗ್ ಗೊತ್ತಾ, ಇವ್ರು ಬಿಡ್ತಾರಾ?
ಹಾ,
ಏ ಇಲ್ಲ, ನಮ್ಮ ಮಕ್ಕಳು ಅಣ್ಣ ಬಿಟ್ಟಿದ್ದಾನೆ ಇಲ್ಲಿ, ಹಾ ನಾವು ಬಿಡುವ.
ಅದು ಇವಂದು ವೈಯಕ್ತಿಕ ಇದೆ, ಅದು ಇವ್ನ ವೈಯಕ್ತಿಕ.
ಇವ್ರು ಇವ್ರು ಸೇರ್ಕೊಂಡು ಇವ್ರು ಹೇಳ್ತಾರೆ.
ಈಗ ಬೇರೆದವ್ರು ಯಾ ಏ ಬೇರೆದವ್ರು ಯಾರು ಕಟ್ಬೇಡ್ರಿ, ಕಟ್ತಪ್ಪ ಎಲ್ಲಾರು ಕಟ್ಬೇಡ್ರಿ ಅಂತ ಯಾರು ಹೇಳ್ತಾ ಇಲ್ಲ ಅವ.
ಈಗ ಹೊರಗೆ ಹೊರಗೆ ಯಾರು ಹೇಳಲ್ಲ, ಹೊರಗೆ ಯಾರು ಹೇಳಲ್ಲ, ಹೊರಗೆ ಯಾರು ಹೇಳಲ್ಲ, ಒಳಗೋಗಿ ಹೇಳ್ತೀವಿ.
ನಾ ಹೇಳ್ತೀನಿ, ಒಂದ್ ನಿಮಿಷ ನಾ ಹೇಳ್ತೀನಿ ನೋಡಿ.
ಎಷ್ಟು
ನಿಮ್ ನಿಮ್ಮ ಊರಲ್ಲಿ ಮಹಬೂಬಲಿ ಬಿಟ್ಟಿದ್ದಾನೆ, ಅವ್ರ ಮನೆಗೆ ಹೋಗಿ ಕಟ್ಟಿಸ್ಕೊಂಡು ಬನ್ನಿ, ನಿಮ್ಗೆ ಸಾಲ ಕೊಡ್ತೀನಿ ಅಂತ ಹೇಳ್ತೀನಿ ನಾನು ಅಷ್ಟೇ, ಬೇರೆ ಏನು ಹೇಳುದಿಲ್ಲ.
ಹೌದು
ಆಯ್ತಾ? ನಾಳೆ ನಿಮ್ಮ ಮನೆಗೆ ನಾಲ್ಕು ಜನ ಬಂದ್ರೆ ನಾನು ಅದಕ್ಕೆ ಜವಾಬ್ದಾರ.
ನಾಳೆ ಕಲೆಕ್ಷನ್ ಬರ್ಬೇಕು ಮಂಗಳವಾರ ಅಂತ.
ನಾನು ಅದನ್ನ ನೋಡ್ಕೊಂತೀನಿ.
ನೋಡಿ, ಅಲ್ಲ ಇಲ್ಲ ಊರಲ್ಲೇ ಸುದ್ದಿ, ಮಕ್ಬೂಲಣ್ಣ ಮೂರ್ ಸಂಘ ಸಂಘ ನಿಲ್ಸಿದಾರೆ ಅಂತ ಸುದ್ದಿ ಕೇಳಿ.
ಹಾ, ಸುದ್ದಿ ಊರ್ ಸಂಘ ಬಿಟ್ಟಿದ್ದಾರಂತೆ ಸುದ್ದಿ.
ಈಗ ಇಲ್ಲೇ
ಇಲ್ಲೇ ನಿಮ್ಮೂರಲ್ಲೇ ಹೇಳ್ತಿದಾರೆ, ಇಲ್ಲೇ ಜನ ಹೇಳ್ತಿದಾರೆ.
ಒಬ್ರು ನೋಡಿ ಒಬ್ರು ಮಾಡ್ತಾರ್ರಿ, ಒಬ್ರು ನೋಡಿ ಒಬ್ರು ಮಾಡ್ತಾರ ಸಾಹೇಬ್ರ, ಒಬ್ರು ನೋಡಿ ಒಬ್ರು ಮಾಡ್ತಾರ್ರಿ.
ಏ ಅಣ್ಣ, ಹೋಗಾಕ ಹೇಳು ಮರ
ಹಂಗಲ್ರಿ ಸಾಹೇಬ್ರ,
ವೈಯಕ್ತಿಕ ಆಗಿದ್ರೆ ನೀವು ಸಪರೇಟ್
ಮಗಳಣ್ಣಗಳ.
ನಿಮಗೆ ಯಾವ್ದೇ ಒಂದು ಸಮಸ್ಯೆ ನಮಗ್ ಸರಿ ಇಲ್ಲ ಅನ್ಸಿದ್ರೆ ನಾವು ಅದನ್ನ ಮುಟ್ಟಿ ನಾವು ಸೈಡ್ ಸರ್ಕೋಬೇಕು.
ಆಗಿ ಬಂದು ಇವತ್ತು ನೀವು ಇದನ್ನೆಲ್ಲ ನಾವು
ಹೌದಲ್ರಿ?
ಪಬ್ಲಿಕ್
ಈಗ ನಾನು ನಾನು ಸರಿ ಇಲ್ಲಪ್ಪ ಅಂದ್ರೆ ನನ್ಗೆ ಏನ್ ಕೊಡೋದು?
ನಮ್ಗೆ
ನೀವು ಕೊಟ್ಟು ನಿಮ್ಗೆ ಏನ್ ಕೊಡೋದು? ಇಸ್ಕೊಳ್ಳೋದು ನೀವು ಇಸ್ಕೊಂಡು ಸೈಡ್ ಸರ್ಕೊಂಡ್ಬಿಡ್ಬೇಕಷ್ಟೇ ನಾ ಹೇಳೋದು. ಬೇರೆಯವ್ರಿಗೆ ತೊಂದರೆ ಮಾಡ್ಬಾರ್ದು.
ನೋಡಿ, ಅವ್ರು ನಿಮ್ಮ ಮನೆಯವ್ರು ಅಂತ ಹೇಳ್ತಾರೆ.
ನೀವು ಮಾಡಿಲ್ಲ, ನಿಮ್ಮೆಲ್ಲ ಮಾತು ಬೇಕಾಗಿಲ್ಲ.
ಬಂದಿತ್ತು ಮಾರ್ರೆ.
ಒಬ್ಬರಿಂದ ತೊಂದ್ರೆ ಆಗೋದಿಲ್ಲ.
ನೀವು ಕಟ್ಟೋದ್ ನಿಲ್ಸಿದ್ರಿ ಈಗ, ನೀವು ವೈಯಕ್ತಿಕ ನಿಲ್ಸ್ತಿಲ್ಲ
ಮೀಟಿಂಗ್ ಯಾಕೆ ನಿಲ್ಸ್ಬೇಕಾಗಿತ್ತು ಅವರೆಲ್ಲ?
ನನ್ನ ಡಾಕ್ಯುಮೆಂಟ್ಸ್ ಕೊಡೋದ್ರೆ ನಾನು ಕಟ್ಟಲ್ಲ.
ಈಗ.
ಇವ್ರು ಮಾಡಿದ್ದು ಇಲ್ಲ, ಇವ್ರು ಮಾಡ್ಕೊಂಡಿದ್ದೆ. ನಾವು ಮುಂದಿನ ಕೆಲಸ ಮಾಡ್ತೀವಿ ಬಿಡು.
ಅಂದ್ರೆ ನೀವು ಹತ್ತು ಜನನಿಗ ಹತ್ತು ಜನನು ಕಟ್ಟೋದ್ ನಿಲ್ಸ್ಬಿಡ್ತೀರಿ.
ಹತ್ತು ಜನ ಅಂತ ನಾ ಹೇಳ್ತಾ ಇಲ್ಲ.
ನಂದು ವೈಯಕ್ತಿಕ ಇದೆ.
ನಮ್ಮ ಮನೆಯವ್ರದ್ದು ಒಂದು ಐದು, ಅವ್ರ ಮೂರ್ ಸಂಘ ಆಯ್ತು ಇಲ್ಲಿ.
ನಮ್ಮ ಸಂಘದಾಗ ಎಂಟು ಜನ ಕಟ್ಟೋದಿದ್ರೆ ಕಟ್ಲಿ, ನಾನು ಬೇಡ ಅನ್ನಲ್ಲ.
ನಾವ್ ಮೂರ್ ಜನ ಅಷ್ಟೇ.
ನನ್ನ ಡಾಕ್ಯುಮೆಂಟ್ಸ್ ಸಿಗೋರು ನಾನು ಕಟ್ಟಲ್ಲ.
ಒಬ್ರು ನೋಡಿ ಮತ್ತೊಬ್ರು
ಮತ್ತೊಬ್ರು
ಅದು ನೀವು ಅದು ನೀವು ಅವರು
ಹುಟ್ಟಿಗೆಂತಾರ ಅಂತ ನಾವ್ ಹೇಳೋದು.
ಹಂಗ ಬರಂಗಿಲ್ಲ ಸಾಹೇಬ್ರ.
ಹೊಣೆ, ನಾನು ಮಾಡೋಕ್ಕಾಗಲ್ಲ.
ನೀವು ಬನ್ನಿ ಅಲ್ಲ ಆಫೀಸ್ಗೆ, ಡಾಕ್ಯುಮೆಂಟ್ಗೆ ಹೋಗಿ ಹೋಗಿ ಅಲ್ಲ, ನಮ್ಮ ಧರ್ಮಸ್ಥಳ ಹೆಡ್ ಆಫೀಸ್ ಐತೆ.
ಅದ ಗ್ರೂಪ್ ಲೋನ್ ಕೊಟ್ಟಿದ್ ಸರ್, ಅದ ಗ್ರೂಪ್ ಲೋನ್ ಕೊಟ್ಟಿದ್ದ.
ಸಾಲ ಕ್ಲೋಸ್ ಮಾಡಿ ನೀವು.
ಸಾಲ ಕ್ಲೋಸ್ ಮಾಡಿ ಹೋರಾಟ ಮಾಡಿ, ಇದ್ರ ಒಪ್ಕೊಳ್ತೀವಿ.
ಸಾಲ ಕ್ಲೋಸ್ ಮಾಡಿ
ಸಾಲ ಇಟ್ಕೊಂಡು ಹೋರಾಟ ಮಾಡೋದಲ್ಲ,
ಬಿಡೋಣ
ಸುರ
ಸಾಲ ಕಟ್ಟಿ ಕ್ಲೋಸ್ ಮಾಡಿ ಓಪನ್ ಮಾಡಿ
ಮರ, ನೀವು ಹಂಗ ಮಾಡ್ತಿರೋ ಮರ. ಸ್ವಲ್ಪ
ಅಲ್ರಿ ಸುರ, ನೀವು ಒಂದ್ ಲೆಟರ್ ಕೊಡ್ರಿ.
ಒಪ್ಕೊಳ್ತೀವಿ.
ಕಳಿಸ್ರೋ ಮರ.
ಇವ್ರು ಬರ್ತಾರೋ, ಇವ್ರಿಗೆ ಲೀಗಲ್ ಆಗದಂತ ದಾಖಲಾತಿಗಳನ್ನ ನೀವು ಬ್ಯಾಂಕ್ ನಿಂದ ಒದಗಿಸ್ರಿ ಅಂತೇಳಿ ಒಂದ್ ಒಂದು ಲೆಟರ್
ಆಯ್ತು, ನೀವು ಲೆಟರ್
ಆಯ್ತು ಸರ್,
ಬರೆದು ಸೀಲ್ ಮಾಡ್ಕೊಡ್ರಿ,
ಹೋಗ್ತೇನೆ ನಾನು,
ಸಾಲ ಕಟ್ಟಿ ಕ್ಲೋಸ್ ಮಾಡ್ಕೊಂಡು ಹೋಗ್ಲಿ ಸರ್.
ಹೋಗ್ತಾನೆ.
ಹೋಗ್ತೇನೆ.
ಮತ್ ಯಾವ ಯಾವ ಅದ್ರ ಮೇಲೆ ಹೋಗ್ತೀರ ನಾವು ಬ್ಯಾಂಕಿಗೆ?
ಸಾಲ ಕಟ್ಟಿ ಕ್ಲೋಸ್ ಮಾಡ್ಲಿಲ್ಲ ಅವರು. ಸಾಲ ಕೊಡ್ಬೇಕಾದ್ರೆ ನಾವು ದಾಖಲಾತಿ
ಹಂಗಲ್ರಿ, ಈಗ ನೀವ್ ಏನ್ ಹೇಳ್ತಾ ಇದ್ದೀರಿ?
ಸಾಹೇಬ್ರ,
ಸಾಲ ನಾವು ಕೊಟ್ಟಿದ್ವಿ.
ಬ್ಯಾಂಕಿಗೆ ಹೋಗ್ರಿ ಅನ್ನೋಗ್ತೀರಿ ನೀವು.
ಬ್ಯಾಂಕಿಗೆಲ್ಲ ನಮ್ಮ ಹೆಡ್ ಆಫೀಸ್
ನೀವು ಒಂದ್ ಲೆಟರ್ ಬರೆದು ಸೈನ್ ಮಾಡ್ಕೊಡ್ರಿ, ನಾವು ಹೋಗ್ತೀವಿ ನೀವು.
ಸಾಲ ಸಾಲ ಕೇಳುವಾಗ ಇವ್ರು ಯಾರು ಡಾಕ್ಯುಮೆಂಟ್ ಕೇಳಿಲ್ಲ ಅಣ್ಣ, ನಾವೇನ್ ಮಾಡ್ಲಿ?
ಯಾರು ಈಗ ನೀವು ಹೇಳಾಕತ್ತಲ್ರಿ ಬ್ಯಾಂಕಿಗೆ ಹೋಗ್ರಿ ಅಂತ ಹೇಳಿ.
ನಾವು ಬ್ಯಾಂಕಿಗೆ ಕೊಟ್ಟಿದೀವಿ,
ನೀವು ಒಂದು ಬರೆದು ಕೊಡ್ರಿ ಸ್ಟೇಟ್ಮೆಂಟ್.
ಬ್ಯಾಂಕಿಗಲ್ರಿ.
ನಾವೇ ಕೊಡ್ಬೇಕು.
ಅವ್ರ ಬ್ಯಾಂಕಿಗೆ
ಯಾಕೆ ಕೊಡ್ಬೇಕು? ನಾವು ಅವರು ಸಂಘದಲ್ಲಿ ಬಂದಿದ್ದಾರೆ, ಸಂಘದಲ್ಲಿ ತೀರ್ಮಾನ ನಾವು ಮಾಡಿದೀವಿ.
ನಾನೇನ್ ಹೇಳ್ತಾ ಇದ್ದೇನೆ, I D B I ಬ್ಯಾಂಕ್ ನಾಗ ತಗೊಂಡಿಂದ ಸಾಲ ಕಟ್ತಾ ಇಲ್ಲ ಇವ, ಇವ್ನಿಗೆ ವಿಚಾರ
ಅವ್ರು ಬ್ಯಾಂಕಿಗೆ ಹೋಗಿಲ್ಲ ಸಾಲ ತಗೊಳಕ್ಕೆ.
ಏ ಹಂಗ್ ಬರಂಗಿಲ್ರಿ, ಹಂಗ್
ಬೇಕಂತ
ಅವರು ನಾವು ಕೊಡೋದೇ ಇಲ್ಲಲ್ಲ,
ಬರಂಗಿಲ್ಲ
ಹೇಳ್ತಾನ.
ನಾವು ಕೊಡೋದೇ ಇಲ್ಲ.
ಏ, ನೀವೇನ್ ಹಂಗ್ ಹೇಳ್ತೀರಿ?
ಅವರು ಸಂಘದಲ್ಲಿ ಬಂದ್ರು ಸಾಲ ತಗೊಳ್ಳಿಕ್ಕೆ.
ಏ, ಆಗ್ಲಾರ್ದ ಕೆಲ್ಸ ಬಿಡ್ರಿ ಇದು.
ಏ ಬಂದು ಕೋಣಿ ಬಂದ್ರು.